ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ತಮ್ಮ ಮಗಳಿಗೆ ಸರ್ಕಾರಿ ಕೆಲಸದಲ್ಲಿರುವಂತಹ ಹುಡುಗಾನೇ ಬೇಕು ಎಂದು ಹುಡುಕಿ ಹುಡುಕಿ ವರನನ್ನ ಕರೆತಂದು ಮದುವೆ ಮಾಡುವವರು ಇಂದು ಮಗಳನ್ನ ಕಳೆದುಕೊಂಡು ಕಣ್ಣೀರು ಹಾಕುವಂತೆ ಆಗಿದೆ. ಗಂಡ ಹಾಗೂ ಅತ್ತೆ ಮಾವನ ಕಿರುಕುಳಕ್ಕೆ ಬೇಸತ್ತು ಮದುವೆಯಾದ 7 ತಿಂಗಳಿಗೆ ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂದು ಇದೀಗ ಬೆಳಕಿಗೆ ಬಂದಿದೆ. ಡೆತ್ ನೋಟ್ ಬರೆದಿಟ್ಟ ಲತಾ ಎಂಬಾಕೆ ನಾಲಗೆ ಹಾರಿ ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ಕುಟುಂಬಸ್ಥರು ಮಾಹಿತಿಯನ್ನ ಹೊರಬಿಟ್ಟಿದ್ದಾರೆ. ಚಂದದ ಮಗಳನ್ನ ಗಿಳಿಯಂತೆ ಪ್ರೀತಿಯಿಂದ ಸಾಕಿದ್ದ ಪೋಷಕರು ಗಿಡಗನ ಕೈಗೆ ಕೊಟ್ಟು ತಪ್ಪು ಮಾಡ್ಬಿಟ್ರಾ? ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಡಿಬಿ ಹಳ್ಳಿಯ ಪರಮೇಶ್ವರಪ್ಪ ರುದ್ರಮ್ಮ ದಂಪತಿಯ ಪುತ್ರಿ ಲತಾ ಎಂಬುವರನ್ನ ಗುರುರಾಜ್ ಎಂಬಾತನಿಗೆ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಿರ್ತಾರೆ. ಆರೋಪಿ ಗುರುರಾಜ್ ಕೆಪಿಸಿಎಲ್ನಲ್ಲಿ ಎಇ ಆಗಿ ಕೆಲಸ ಮಾಡ್ತಾ ಇದ್ದ. ಇನ್ನು ಮಗಳು ಸುಖವಾಗಿರ್ಲಿ ಅಂತ ಲಕ್ಷ ಲಕ್ಷ ಖರ್ಚು ಮಾಡಿ ಮದ್ವೆ ಮಾಡ್ಕೊಟ್ಟಿದ್ರು. ಆದ್ರೆ ಗಂಡ ಗುರುರಾಜ್ ಮದುವೆಯಾದ ಬಳಿಕ ಲತಾಗೆ ಕೊಡಬಾರದ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾನೆ ಎನ್ನುವ ಆರೋಪವನ್ನ ಕುಟುಂಬಸ್ಥರು ಇದೀಗ ಮಾಡ್ತಾ ಇದ್ದಾರೆ. ಸರ್ಕಾರಿ ನೌಕರ ಅಂತ 60 ಲಕ್ಷ ಕೊಟ್ಟು ಮಗಳ ಮದುವೆ ಮಾಡಿದ್ರು ಸಹ ಕಿರುಕುಳ ಮಾತ್ರ ತಪ್ಪಿರ್ಲಿಲ್ಲ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಇನ್ನು ಪತಿ ಹಾಗೂ ಆತನ ಕುಟುಂಬದವರು ಕಿರುಕುಳ ತಾಳಲಾರದೆ ಗೃಹಿಣಿ ಭದ್ರಾವತಿ ತಾಲೂಕಿನ ಅಂಚಿನ ಸಿದ್ದಪುರ ಬಳಿಯ ನಾಲೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗ್ತಾ ಇದೆ. ನಾಲೆಯ ಬಳಿ ಮಹಿಳೆಯ ಮೊಬೈಲ್ ಹಾಗೂ ಚಪ್ಪಲಿ ಪತ್ತೆಯಾಗಿದ್ದು, ಲತಾ ಮೃತದೇಹಕ್ಕೆ ಸ್ಥಳೀಯರು, ಅಗ್ನಿಶಾಮಕ ದಳ ಹಾಗೂ ಹೊಳೆಹೊನ್ನೂರು ಠಾಣಾ ಪೊಲೀಸರು ಹುಡುಕಾಟ ನಡೆಸಿದ್ರು. ಇನ್ನು ಈಕೆ ಸಾವಿಗೆ ಕಾರಣ ಯಾರು ಎಂಬುದು ಆಕೆ ಬರೆದಿಟ್ಟಂತಹ ಡೆತ್ ನೋಟ್ ನಲ್ಲಿ ಬಯಲಾಗಿದೆ. ಹಾಗಾದ್ರೆ ಆಕೆ ಬರ್ದಿಟ್ಟಂತಹ ಡೆತ್ ನೋಟ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕೇವಲ ಮದುವೆಯಾದ 7 ತಿಂಗಳಲ್ಲಿ ಪತಿ ಹಾಗೂ ಆತನ ಕುಟುಂಬದವರು ನನಗೆ ನಾನಾ ರೀತಿಯಲ್ಲಿ ಹಿಂಸೆ ಕೊಟ್ಟಿದ್ರು. ಮನೆಯ ವಾತಾವರಣಕ್ಕೆ ಹೊಂದಿಕೊಳ್ಳಲು ಸಾಕಷ್ಟು ಪ್ರಯತ್ನಿಸಿದೆ. ಆದ್ರೆ ಗುರುರಾಜ್ ಆತನ ಅಕ್ಕ, ಅಮ್ಮ ಹಾಗೂ ಮಾವನ ಮಾತು ಕೇಳಿ ಕಿರುಕುಳ ನೀಡ್ತಾ ಇದ್ದ. ಆದ್ರೆ ನನಗೆ ನನ್ನ ಪತಿಯ ಬೆಂಬಲವೇ ಇರಲಿಲ್ಲ. ಆದ್ರೆ ಮುಂದೊಂದು ದಿನ ಎಲ್ಲ ಸರಿ ಹೋಗುತ್ತೆ ಅಂತ ಎಂದು ಸಾಕಷ್ಟು ಸಹಿಸಿಕೊಂಡಿದ್ದೆ. ಆದ್ರೆ ದಿನೇ ದಿನೇ ಅವರ ಮಾಡಿದ ಸಂಚಿನಿಂದ ನನಗೆ ಬದುಕಲು ಸಾಧ್ಯವಾಗ್ತಾ ಇಲ್ಲ. ನನ್ನ ಆತ್ಮಹತ್ಯೆಗೆ ಕಾರಣವಾಗಿರುವಂತಹ ಗುರುರಾಜ್, ಕೃಷ್ಣಪ್ಪ, ನಾಗರತ್ನಮ್ಮ, ಶಾರದಮ್ಮ ಮತ್ತು ರಾಜೇಶ್ವರಿಗೆ ಶಿಕ್ಷೆ ಆಗ್ಬೇಕು ಎಂದು ಲತಾ ಡೆತ್ ನೋಟ್ ನಲ್ಲಿ ಬರೆದಿದ್ದು, ಗುರುರಾಜ್ ಹಾಗೂ ಆತನ ಕುಟುಂಬದವರು ಹಿಂಸೆ ತಾಳಲಾರದೆ ಆತ್ಮಹತ್ಯೆಗೆ ನಿರ್ಧಾರ ಮಾಡಿರುವುದಾಗಿ ಲತಾ ಡೆತ್ ನೋಟ್ ನಲ್ಲಿ ಬರೆದು, ಇವರ ಸಂಚಿನಿಂದ ನನಗೆ ಬದುಕಲು ಸಾಧ್ಯವಾಗ್ತಾ ಇಲ್ಲ, ಇದರಿಂದ ಸಾಕಷ್ಟು ನೋವು ಅನುಭವಿಸಿದ್ದೇನೆ, ಇನ್ನು ನನಗೆ ಆಗಲ್ಲ ಎಂದು ಬರೆದ ಲತಾ, ಇದನ್ನ ಓದಿದವರು ನನ್ನ ಸಾವಿಗೆ ನ್ಯಾಯ ಕೊಡಿಸಿ ಎಂದು ಡೆತ್ ನೋಟ್ ನಲ್ಲಿ ಬರೆದಿದ್ದಾರೆ ಎನ್ನಲಾಗ್ತಾ ಇದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೀವು ನೋಡ್ತಾ ಇರಿ Speed Trust Law.